ಬ್ರೋ, ಈಗ ಬಿಗ್ ಬಾಸ್ ಅಲ್ಲಿ 5 ಜನ ಫೈರ್ ಹೋಗಿದ್ರು. ಸೊ ಅದ್ರ ಬಗ್ಗೆ ನಿಮ್ಗೆ ಯಾರು ಅಲ್ಲಿ ತುಂಬಾ ಗಿಲ್ಲಿ ಮಾಡಿದ್ರ ಇಲ್ಲ ಗೆಸ್ಟ್ ಆಗಿ ಹೋಗಿರೋರು ಮಾಡಿದ್ರ, ಯಾವ ತರ ಅನ್ಸ್ತು ಬ್ರೋ?
ಇಲ್ಲ, ಆಕ್ಚುಲಿ ಗೆಸ್ಟ್ ಆಗಿ ಹೋಗಿರೋರು ಅವ್ರಿಗೆ ಏನ್ ಹೇಳ್ ಕಳ್ಸಿದ್ರು, ಗೆಸ್ಟ್ ಒಂದು ಹೋಟೆಲ್ ಅಲ್ಲಿ ಯಾವ ತರ ನಡ್ಕೋಬೇಕು ಅನ್ನೋದನ್ನ ಅವ್ರು ಮಾಡಿದ್ದಾರೆ. ನನ್ಗೆ ಅದ್ರ ಬಗ್ಗೆ ಅವ್ರು ನಡ್ಕೊಂಡಿದ್ರ ಬಗ್ಗೆ ನನ್ಗೇನು ಬೇಜಾರಿಲ್ಲ. ಅಂಡ್ ಗಿಲ್ಲಿ ಮಾಡಿದ್ರು ನನ್ಗೇನು ತಪ್ಪಿಲ್ಲ ಅಂತ ಅನಿಸ್ತು. ಕೆಲವೊಂದು ಮಾತುಗಳು, ಒಂದ್ ಎರಡು ಮೂರು ಮಾತುಗಳು ಅವನು ಒಂಚೂರು ನೋಡ್ಕೊಂಡು ಆಡ್ಬಿಟ್ಟಿದ್ರೆ ಮೋಸ್ಟ್ಲಿ ಈ ವಾರನೂ ಕಿಚ್ಚನ್ ಚಪ್ಪಾಳೆ ಎರಡನೇ ಸತಿ ಗಿಲ್ಲಿಗೆ ಬಂದಿರೋದು ಅಂತ ಅನ್ಸುತ್ತೆ. ಬಟ್ ಗಿಲ್ಲಿಲಿರೋ ಒಂದು ವಿಶೇಷ ಗುಣ ನನಗಿಷ್ಟ ಆಗಿದೆ, ಪರ್ಸ್ನಲಿ ನನಗಿಷ್ಟ ಆಗಿದೆ ಏನಪ್ಪಾ ಅಂದ್ರೆ, ಅವನು ಮಾತಿನ ಭರದಲ್ಲಿ ಆಡೋ ಮಾತುಗಳನ್ನ ರಿಯಲೈಸ್ ಮಾಡ್ಕೊಂಡು ತಪ್ಪಾಯ್ತು ಅಂತ ಕೇಳೋ ಗುಣ ಇದೆಯಲ್ಲ, ಅದು ಯಾರಿಗೂ ತುಂಬಾ ಕಷ್ಟ ಅದು ಬರೋದು. ಸೊ ಆ ಗುಣ ಗಿಲ್ಲಿಗಿದೆ, ಅದ್ರ ಬಗ್ಗೆ ತುಂಬಾ ಖುಷಿ ಇದೆ ನನಗೆ. ಅಂಡ್ ಒನ್ ಮ್ಯಾನ್ ಶೋ ಆಗೋಯ್ತು ಗುರು. ಈ ವಾರ ಪೂರ್ತಿ ಗಿಲ್ಲಿ ಸರ್ರಿಗೆ ತಿಂದು ಬಾಯಿ ಪಡ್ಕೊಂಡ ಅವನು, ಸೂಪರ್ ಆಗಿದೆ.
ಹೌದು.
ಸರ್, ಹಾಗೆ ಬಿಗ್ ಬಾಸ್ ಅಲ್ಲಿ ಸೀನಿಯರ್ ಜೂನಿಯರ್ ಅಂತ ಹೇಳ್ಬಿಟ್ಟು ವಾದ ವಿವಾದ ನಡೀತಾ ಇದೆ.
ಹಾ,
ಬಿಗ್ ಬಾಸ್ ಅಲ್ಲಿ ಎಲ್ಲರೂ ಕಂಟೆಸ್ಟೆಂಟ್. ನೀವು ಹೋದಾಗ್ಲೂ ಕಂಟೆಸ್ಟೆಂಟ್ ಆಗಿದ್ರಿ, ಅವರು ಹೋದಾಗ್ಲೂ ಕಂಟೆಸ್ಟೆಂಟ್ ಆಗಿದ್ರಿ.
ಹೌದು ಹೌದು ಹೌದು.
ಇವಾಗ ಸೀನಿಯರ್ ಜೂನಿಯರ್ ಅನ್ನೋದಕ್ಕೆ ಏನ್ ಹೇಳ್ತೀರಿ?
ಇಲ್ಲ, ಆತರ ಆಗದೇ ಇಲ್ಲ. ಫಾರ್ ಎಕ್ಸಾಂಪಲ್ ಈ ತರ ನೋಡಿ, ಈ ವಾರ ಕ್ಯಾರೆಕ್ಟರ್ಗಳು ಕೊಟ್ಟಿದ್ರು, ನೀನ್ ಗೆಸ್ಟ್ ನಿನ್ ಕ್ಯಾರೆಕ್ಟರ್, ನೀನ್ ವೇಟರು ನಿನ್ ಕ್ಯಾರೆಕ್ಟರ್, ಆ ತರ ಕ್ಯಾರೆಕ್ಟರ್ಗಳು ಬಂದಾಗ ಡಿಸ್ಕ್ರಿಮಿನೇಷನ್ ಆಗುತ್ತೆ ಹೊರತು ನಾನು ಹಳೆ ಸೀಸನ್ ಇಂದ ನಾನು ಸೀನಿಯರು, ನೀನ್ ಈ ಸೀಸನ್ ಅಲ್ಲಿ ಇದ್ದೆ ಜೂನಿಯರು, ಚಾನ್ಸೇ ಇಲ್ಲ. ಲಾಸ್ಟ್ ಟೈಮು ನೀನು ಕಂಟೆಸ್ಟೆಂಟ್ ಆಗೇ ತಗೊಂಡಿದ್ದು, ಈ ಸತಿ ಇರೋರುಗಳು ಕಂಟೆಸ್ಟೆಂಟ್ಗಳೇ. ಹೊರಗಡೆ ಬಂದಾಗ ನಾವೆಲ್ಲರೂ ಒಂದೇ ಆಗ್ತೀವಿ, ಒಳಗಡೆ ಹೋದಾಗ್ಲೂ ನಾವೆಲ್ಲರೂ ಒಂದೇ. ಸೊ ಆ ವಿಚಾರದಲ್ಲಿ ಸೀನಿಯಾರಿಟಿ ಜೂನಿಯಾರಿಟಿ ಅವೆಲ್ಲ ನಾನು ಒಪ್ಕೊಳ್ಳೋದೆಲ್ಲ ಅದನ್ನ. ಈಗ ಇಬ್ರು ಯಾರಿದ್ದಾರೆ, ರಜತ್ ಮತ್ತೆ ಚೈತ್ರ ಯಾರಿದ್ದಾರೆ, ಈಗ ಅವರು ಕಂಟೆಸ್ಟೆಂಟ್ಗಳೇ ಅಲ್ಲಿ. ಸೊ ಹಾಗಾಗಿ ಎಲ್ರು ಒಂದೇ.
ಓಕೆ
ರಜತ್ ಅವರು ಒಂದು ಮಾತು ಹೇಳಿದ್ರು, ನೀನ್ ಬರೋಕ್ಕೂ ಮುಂಚೆ ನಾನು ಇಲ್ಲಿ ಪಳಗಿ ಹೋಗಿದ್ದೀನಿ ಅಂತ.
ಹಾ ಹಾ
ಗಿಲ್ಲಿ ಅದಕ್ಕೆ ಬೇಜಾರಾಗಿ ಹೋಗಿದ್ರು.
ಹಾ
ಎಷ್ಟೇ ಪಳಗಿದ್ರು ನಾವು ಏನೋ ಡೈಲಾಗ್ ಹೊಡೆದ್ರು, ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಹಾ ಅಂದ್ರೆ ಎಕ್ಸ್ಪೀರಿಯನ್ಸ್ ಒಂದು ಮ್ಯಾಟ್ರ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ನಮ್ ಸೀಸನ್ಗೂ ಶೋಭಾ ಬಂದಾಗ ಅವರು ಹಿಂದಿನ ಬೇರೆ ಬಿಗ್ ಬಾಸ್ ಭಾಷೆಯಲ್ಲಿ ಆಡ್ಕೊಂಡು ಬಂದಿದ್ರು. ಸೊ ಅದೊಂದು ಕಾನ್ಫಿಡೆನ್ಸ್ ಇರುತ್ತಲ್ವ ಯಾರಿಗೆ ಆದ್ರೂ, ಆಲ್ರೆಡಿ ಈ ಗೇಮ್ನ ನಾನು ಆಡ್ ಬಂದಿದ್ದೀನಿ ಅನ್ನೋ ಕಾನ್ಫಿಡೆನ್ಸ್ ಒಬ್ರಿಗೆ ಇರುತ್ತಲ್ಲ, ಆ ಕಾನ್ಫಿಡೆನ್ಸ್ ಅಲ್ಲಿ ರಜತ್ ಮಾತಾಡಿರ್ತಾರಂತೆ. ಹೌದು, ಅದೊಂದು ಪ್ಲಸ್ ಪಾಯಿಂಟ್ ಆಗುತ್ತೆ ರಜತ್ಗೆ, because ಈ ಗೇಮ್ನ ತುಂಬಾ ಹತ್ತಿರದಿಂದ ಆಡಿ ಫಿನಾಲೆವರೆಗೂ ಹೋಗಿ ಮತ್ತೆ ಅದೇ ಗೇಮ್ ರಿಟರ್ನ್ ಆಗಿದಾರಲ್ಲ, ಅದು ಪ್ಲಸ್ ಪಾಯಿಂಟ್ ಆಗುತ್ತೆ. ಆ ಒಂದು ಪಾಯಿಂಟ್ ಆಫ್ ವ್ಯೂ ಇಂದ ಹೇಳಿರ್ಬೋದು Rajat.
okay thank you bro.
Okay, rapid fire ಇಲ್ಲಿಗೆ ಮುಗೀತು.
ಇಲ್ಲ ಬ್ರೋ, ನೀವು ಹೋಗ್ತೀರಾ ಮತ್ತೆ?
ಯಾ, ನಾನಾ ಹೋಗ್ಲಾ?
ಹೋಗಿ ಬ್ರೋ.
ಗಂಧದ ಗುಡಿ.
ಗಂಧದ ಗುಡಿ, ಓ ಗಂಧದ ಗುಡಿ ಬೇರೆ ಇದೆಯಲ್ಲ. Okay bro,
sir, ಈ ಸೀಸನ್ ಅಲ್ಲಿ ಯಾರು ಗೆಲ್ತಾರೆ ಅನ್ಸುತ್ತೆ?
ನನ್ಗೆ ಒಂದು ಇಬ್ರು ಮೂರು ಜನ ಫೇವ್ರೇಟ್ಸ್ ಇದ್ದಾರೆ, ಅವ್ರು ಗೆದ್ರೆ ಖುಷಿ ಆಗುತ್ತೆ. ಒಂದು ಗಿಲ್ಲಿ ಗೆದ್ರೆ ಖುಷಿ ಆಗುತ್ತೆ. Because C, ನಾವೆಲ್ಲರೂ ಎಂಟರ್ಟೈನ್ಮೆಂಟ್ ಎಂಟರ್ಟೈನ್ಮೆಂಟ್ ಅಂತ ಹಾಡೋದು ಡ್ಯಾನ್ಸ್ ಮಾಡೋದು ಎಂಟರ್ಟೈನ್ಮೆಂಟ್ ಅಲ್ಲ ಬಿಗ್ ಬಾಸ್ ಅಲ್ಲಿ.
ಹೌದು.
That is entertainment ಹೊರಗಡೆ, ಬಟ್ ಹಾಡ್ ಹೇಳ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡಿದ್ರೆ ಎಂಟರ್ಟೈನ್ಮೆಂಟ್ ಆಗಲ್ಲ ಬಿಗ್ ಬಾಸ್ ಅಲ್ಲಿ. ನೀನ್ ಜನರನ್ನ ಹೆಂಗೆ ಹಿಡಿದಿಟ್ಕತ್ಯಾ, ನೀನ್ ಎಪಿಸೋಡ್ ಅಲ್ಲಿ ಒಂದು ಕಾಲ ಒಂದು ಓವರ್ ಎಪಿಸೋಡ್ ಅಲ್ಲಿ ನೀನ್ ಎಷ್ಟೊತ್ತು ಕಾಣಿಸ್ಕೋತೀಯ, that is entertainment. ನೀನು ಚೆನ್ನಾಗಿ ಮಾತಾಡ್ಕೊಂಡು ಎಲ್ರಿಗೂ ಸೂಪರ್ ಆಗಿ ಇಟ್ಕೊಂಡಿದ್ರೆ ಮಾತ್ರ ನೀನು 1.5 ಅವರ್ ಎಪಿಸೋಡ್ ಅಲ್ಲಿ ಒಂದ್ 40 ನಿಮಿಷ ಆದ್ರೂ ಕಾಣಿಸ್ಕೋತೀಯ. ಆ ಎಂಟರ್ಟೈನ್ಮೆಂಟ್ ಕೊಡ್ತಾರೆ ಗಿಲ್ಲಿ. ಅಂಡ್ ಇನ್ನೊಂದು ರಕ್ಷಿತಾ. ರಕ್ಷಿತಾ ಇದೊಂದು ಅವಳಲ್ಲಿ ಒಂದು ಡೆಡ್ಲಿ ಕಾಂಬಿನೇಷನ್ ಇದೆ, ಇನ್ನೋಸೆನ್ಸ್ ಇದೆ, ಜೊತೆಗೆ ಮೆಚುರಿಟಿ ಇದೆ. ಈ ಎರಡು ಕಾಂಬಿನೇಷನ್ ಇದೆಯಲ್ಲ, ತುಂಬಾ ಡೆಡ್ಲಿ ಕಾಂಬಿನೇಷನ್ ಅದು. ಆ ಕಾಂಬಿನೇಷನ್ ಇಟ್ಕೊಂಡು ಅವಳು ತುಂಬಾ ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ. ಮೋಸ್ಟ್ಲಿ ಇವ್ರಿಬ್ರಲ್ಲಿ ಯಾರಾದ್ರೂ ಒಬ್ರು ಗೆದ್ರೆ ತುಂಬಾ.